ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮೀ ವಿಲೇಜ್ ಕುಕ್ಕಿಂಗಿಗೆ ಸ್ವಾಗತ. ನಾನು ಇವತ್ತು ಮಲೆನಾಡು ಸ್ಪೆಷಲ್ ವಡೆ ಕಜ್ಜಾಯ ಮಾಡೋಕೆ ಬಂದೀನಿ. ಅದು ಹೇಗೆ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲೇ ನನ್ನ ಚಾನೆಲ್ಗೆ ಲೈಕು, ಶೇರು, ಕಮೆಂಟ್ ಮಾಡಿರಿ. ಬನ್ನಿ ಮತ್ತೆ ಆಗ್ತಡ. ನೀರು, ಚಾ ಪುಡಿ, ಈಗ ಹಿಟ್ಟು ಕಲ್ಸ್ಕೋಬೇಕು. ಹಿಟ್ಟಿಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಈಗ ಅಕ್ಕಿ ಹಿಟ್ಟು, ಬೆಲ್ಲ, ಸ್ವಲ್ಪ ಜೀರಿಗೆ, ಸ್ವಲ್ಪ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಕುದಿಸಿ ಚಾಕಣ್ಣ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಚಾಕಣ್ಣ ಹಾಕಿ ಕಲ್ಸೋದು ಯಾಕಂದರೆ kajjaya ರುಚಿ ಬರ್ತಾವ. ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ, ಒಬ್ಬೊಬ್ಬರಿಗೆ ಗೊತ್ತಿರ್ತೈತಿ. ಒಬ್ಬೊಬ್ರು ನೀರು ಹಾಕಿ ಕಲಿಸ್ತಾರೆ. ನಾವೆಲ್ಲ ಚಾಕಣ್ಣ ಹಾಕಿ ಕಲಿಸ್ತೀವಿ, kajjaya ರುಚಿ ಬರ್ತವೆ. ಈಗ ಚಾಕಣ್ಣ ಹಾಕಿ ಕಲಸಿಟ್ಟಿನಿ. ಒಂದು 5 ನಿಮಿಷ ಇಲ್ಲೇ ಸ್ವಲ್ಪ ಮೆತ್ತಗಾಗ್ಬೇಕು. ಹಿಂಗೆ ಮಾಡಿ ಒಂದು 5 ನಿಮಿಷ ನೆನೆಸಿಡ್ಬೇಕು. ಈಗ ನೆನೆಸಿಟ್ಟು 5 ನಿಮಿಷ ಆಯ್ತು. ಇವಾಗ ಮಿಲ್ಕೋಬೇಕು ಹಿಟ್ಟ. ನೋಡಿ, ಈ ಥರ ಉಂಡೆ ಸಣ್ಣ ನಯಸ್ ಮಾಡಿ ಮಿಲ್ಕೊಂಡಿನಿ. ಇವಾಗ ಸಣ್ಣ ಸಣ್ಣ ಕಚ್ಚಿ ಕಜ್ಜೆ ಬಾಣಿಗೆ ಬಿಡ್ಬೇಕು. ಎಣ್ಣೆ, ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ಎಣ್ಣೆ ಹೆಚ್ಕೊಂಡು ಹಿಂಗೆ ಸಣ್ಣ ಬಡಿಬೇಕು. ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹೆಚ್ಕೋಬೇಕು ಫಸ್ಟು. ಎತ್ತಬೇಕಾದ್ರೆ ಲಘು ಹೇಳ್ತಾವೆ, ಪ್ಲಾಸ್ಟಿಕ್ಕಿಗೆ ಹಿಡಿಯೋದಿಲ್ಲ.
ಈ ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೋಬೇಕು, ಯಾಕಂದ್ರೆ kajjaya ತೆಗಿಬೇಕಲ್ಲ ಕೋಲಾಗ, ಹಾಗಾಗಿ ಇದೊಂದು ಹೋಲ್ ಮಾಡಿಟ್ಟಿನಿ.
ವಡೆ ಕಜ್ಜಾಯಕ್ಕೆ ಕೋಳಿ ಸಾರಿಗೆ ಸಖತ್ತಾಗೈತಿ. ಎಷ್ಟು ರುಚಿಯಾಗೈತೆ ಅಂದರೆ ಅದು ಹೇಳ್ಬಾರ್ದು, ಅಷ್ಟು ಚಲೋ ಆಗೈತಿ. ವಡೆ ಕಜ್ಜಾಯಕ್ಕೆ ಚಿಕನ್ ಸಾರು ಸಖತ್ತಾಗೈತಿ, ಇಲ್ಲದೆ ಬಟಾಟೆ ಸಾರಾದರೂ ಸಖತ್ ಸಖತ್ತಾಕತಿ. ನಾನು ಇವತ್ತು ಚಿಕನ್ ಸಾರು ಮಾಡೀನಿ, ನೀವು ಬೇಕಾದ್ರೆ ಬಟಾಟೆ ಸಾರು ಮಾಡ್ಕೇಳ್ರಿ. ವಡೆ ಕಜ್ಜಾಯಕ್ಕೆ ಕೋಳಿ ಸಾರೇ ಸೂಪರು. ನಮ್ಮ ಮಲೆನಾಡಲ್ಲಿ ಯಾವುದು ಹಬ್ಬಕ್ಕಾದರೂ ವಡೆ kajjaya ಮಾಡೋದು ಜಾಸ್ತಿನೇಯ. ವಡೆ kajjaya ಸಖತ್ ಸಖತ್ ಸಖತ್ತಾಗ್ಯಾವ. ನೀವು ಒಂದ್ಸಲ ಮನೆಗೆ ಮಾಡಿ ನೋಡಿರಿ, ಹೆಂಗಂತ ಕಮೆಂಟ್ ಮಾಡಿರಿ. ಹಾಗೆಯೇ ನನ್ನ ಚಾನಲಿಗೆ ಲೈಕು ಶೇರು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಹೊಡೀರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.